London ನಗರ ಪ್ರಶ್ನೋತ್ತರಗಳು. ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ನಾಮಪದ ಎಂದರೇನು? ಉದಾಹರಿಸಿರಿ. ಉತ್ತರ: ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವೇ ನಾಮಪದ. ಉದಾಹರಣೆಗೆ ಭೀಮ ಎನ್ನುವುದು ನಾಮ ಪ್ರಕೃತಿ, ಅನ್ನು ಎನ್ನುವುದು ವಿಭಕ್ತಿ ಪ್ರತ್ಯಯ, ಭೀಮನನ್ನು ಎನ್ನುವುದು ನಾಮಪದ. ಭೀಮ ಪ್ಲಸ್ ಅನ್ನು ಭೀಮನನ್ನು. ಪ್ರಶ್ನೆ 2, ನಾಮವಾಚಕಗಳ ವಿಧಗಳನ್ನು ಪಟ್ಟಿ ಮಾಡಿ. ಉತ್ತರ: ನಾಮವಾಚಕಗಳ ವಿಧಗಳು ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಭಾವನಾಮ, ಪರಿಮಾಣವಾಚಕ, ದಿಗ್ವಾಚ, ಸರ್ವನಾಮ. ಪ್ರಶ್ನೆ 3, ಕೃದಂತ ಎಂದರೇನು? ಉದಾಹರಣೆಗಳನ್ನು ಬರೆಯಿರಿ. ಉತ್ತರ: ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿದರೆ ಅದನ್ನು ಕೃದಂತ ಎನ್ನುತ್ತೇವೆ. ಉದಾಹರಣೆಗೆ ಮಾಡಿದ, ಹೋಗುವ. ಕೊನೆಯಲ್ಲಿರುವ ಆ ಎಂಬುದೇ ಕೃತ್ ಪ್ರತ್ಯಯ. ಪ್ರಶ್ನೆ 4, ಕೊಟ್ಟಿರುವ ಪದಗಳನ್ನು ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತಾವ್ಯಯಗಳಾಗಿ ವಿಂಗಡಿಸಿ ಬರೆಯಿರಿ. ಪದಗಳು ಮಾಟ, ಓಡಿದ, ತಿಂದ, ನೋಡಿ, ಆಟ, ನೋಡಿದ. ಕೃದಂತ ನಾಮ ಓಡಿದ, ನೋಡಿದ. ಕೃದಂತ ಭಾವನಾಮ ಆಟ, ಮಾಟ. ಕೃದಂತಾವ್ಯಯ ನೋಡಿ, ತಿಂದ.